ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಕೆಲವು ಹೆಸರುಗಳು ಕಾಲಾತೀತ. ಅಂಥವರಲ್ಲೇ ಅಗ್ರಸ್ಥಾನದಲ್ಲಿರೋದು ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಅವರು ಕೇವಲ ನಟನಲ್ಲ, ಒಂದು ಸಂಸ್ಕೃತಿ, ಒಂದು ಪ್ರೇರಣೆ, ಒಂದು ಬದುಕಿನ ಪಾಠ. 220ಕ್ಕಿಂತ ಹೆಚ್ಚಿನ ಸಿನಿಮಾಗಳಲ್ಲಿ ಜೀವ ತುಂಬಿರುವ ಅವರು ಜನುಮ ಜನುಮಗಳಲ್ಲಿ ಸದಾ ಬದುಕಿರುವ ದಂತಕತೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ವಿಷ್ಣುವರ್ಧನ್ ಅವರ ಸಮಾಧಿಯ ನೆಲಸಮ ಆಗಿರೋದು, ಅದರಿಂದ ಹೆಚ್ಚೊಂದು ಕಾಂಟ್ರವರ್ಸಿ ಆಗಿದೆ. ಆದರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಆದರೂ ಆಗದೇ ಇದ್ದರೂ ಅವರ ಕನ್ನಡ ಜನರ ಎಲ್ಲ ಮನಗಳಲ್ಲಿ ಉಳಿದಿರ್ತಾರೆ. ಅವರು ನಮ್ಮಲ್ಲೆಲ್ಲರೂ ಕೂಡ ಇರ್ತಾರೆ. ಅವರು ಜನ್ಮ ಪಡೆದಿದ್ದು 1950 ಸೆಪ್ಟೆಂಬರ್ 18 ಮೈಸೂರಿನಲ್ಲಿ. ಮೂಲ ಹೆಸರು ಸಂಪತ್ ಕುಮಾರ್. ತಂದೆ ಹನುಮಂತರಾವ್ ಸರ್ಕಾರಿ ಉದ್ಯೋಗದಲ್ಲಿದ್ದರು. ತಾಯಿ ಕಮಲ. ಧಾರ್ಮಿಕ ಮತ್ತು ಶಿಸ್ತುಬದ್ಧ ಜೀವನವನ್ನು ನಡೆಸ್ತಾ ಇದ್ರು. 6 ಸಹೋದರ ಸಹೋದರಿಯರು ಕುಟುಂಬ ಇವ್ರದ್ದು, ಒಂದು ಒಟ್ಟು ಕುಟುಂಬ. ಮಧ್ಯಮ ವರ್ಗದ ಸರಳ ಬದುಕನ್ನ ಬದುಕ್ತಾ ಇದ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು, ಅಥವಾ ಸಂಪತ್ ಕುಮಾರ್ ಅವರು ಅಂತ ಕೂಡ ಹೇಳ್ಬೋದು. ಬಾಲ್ಯದಿಂದಲೇ ಚಿತ್ರರಂಗದ ಮೋಹ, ದೀಪಾವಳಿಗೆ ಹೊಸ ಸಿನಿಮಾಗಳ ಪೋಸ್ಟರ್ಗಳನ್ನು ಸಂಗ್ರಹಿಸುವ ಹವ್ಯಾಸ, ಶಾಲೆಯಲ್ಲಿ ನಾಟಕಗಳಲ್ಲಿ ಅಭಿನಯ, ಇದೇ ರೀತಿ ಅವರಿಗೆ ಅಭಿನಯದಲ್ಲೂ ಕೂಡ ಆಸಕ್ತಿ ಹೆಚ್ಚಾಯ್ತಾ ಹೋಗ್ತು. ಕ್ರೀಡೆಯಲ್ಲಿ ವಿಶೇಷ ಸಾಧನೆ, ಸಂಗೀತ, ಭಕ್ತಿಗೀತೆಗಳಲ್ಲಿ ಗಾಯನದಲ್ಲಿ ಆಸಕ್ತಿ. ವಿಷ್ಣುವರ್ಧನ್ ಅವರಿಗೆ ಫುಟ್ಬಾಲ್ ಅಂದ್ರೆ ತುಂಬಾ ಇಷ್ಟ ಇತ್ತು. ಫುಟ್ಬಾಲ್ನ ಅವ್ರು ಯಾವಾಗ ಯಾವಾಗ ಟೈಮ್ ಸಿಕ್ತಿತ್ತು ಅವರು ಫುಟ್ಬಾಲ್ನ ಆಡ್ತಾ ಇದ್ರು. ಮೈಸೂರು ಬಳಿಕ ಬೆಂಗಳೂರಿಗೆ ಬರ್ತಾರೆ. ಬಂದು ನ್ಯಾಷನಲ್ ಕಾಲೇಜಲ್ಲಿ ವ್ಯಾಸಂಗವನ್ನು ಮಾಡ್ತಾರೆ. ಅಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಶೇಖರ್ ಇತರ ನಾಟಕ ಕಲಾವಿದರ ಜೊತೆ ಸ್ನೇಹ ಬೆಳೆಯುತ್ತೆ. ಕಾಲೇಜು ನಾಟಕಗಳಲ್ಲಿ ಹೀರೋ ಪಾತ್ರ. ಇಲ್ಲಿ ಅವರು ವೇದಿಕೆಯಲ್ಲಿ ಆತ್ಮವಿಶ್ವಾಸ ಬೆಳೆಸ್ಕೊಂಡ್ರು. ಹೇಗೆ ನಾಟಕದಲ್ಲಿ ಭಾಗವಹಿಸಬೇಕು ಹಾಗೂ ಕಲಾವಿದರಾಗಿ ಪ್ರೌಢತೆ ಕೂಡ ಪಡಿತಾ ಹೋಗ್ತಾರೆ. ಗುರು ಅವರು ಯಾರಿಗೆ ಅಂತಂದ್ರೆ ನಟರು ಮತ್ತು ನಿರ್ದೇಶಕರಾದ BV Karnath, Puttanna Kanagal ಅವರಿಂದ ಒಂದು ಪ್ರೇರಣೆ ಸಿಗುತ್ತೆ. ಹಾಗೂ ಮೊದಲ ಸಿನಿಮಾದಲ್ಲಿ ಅವಕಾಶ ಕೂಡ ವಂಶವೃಕ್ಷದಲ್ಲಿ ಸಿಗುತ್ತೆ, ಒಂದು ಚಿಕ್ಕ ಪಾತ್ರದಲ್ಲಿ. 1972 1972ರಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವಲ್ಲಿ ಹೀರೋ ಪಾತ್ರ ಸಿಗುತ್ತೆ. ರಾಮಾಚಾರಿಯಾಗಿ ಕೋಪ, ಪ್ರೀತಿ, ಮೌಲ್ಯಗಳ ಸಂಕಲನ, ಅದರಲ್ಲಿ ಸಂಗೀತ ರಾಜನ್ ನಾಗೇಂದ್ರ ಅವ್ರದ್ದು ಇರುತ್ತೆ. ಹಾಡುಗಳು ಕೂಡ ಇಂದಿಗೂ ಕೂಡ ಎವರ್ಗ್ರೀನ್ ಆಗಿದೆ. ಚಿತ್ರದ ಯಶಸ್ಸು ವಿಷ್ಣುವರ್ಧನ್ ಅವ್ರನ್ನ ಓವರ್ ನೈಟ್ ಸ್ಟಾರ್ನಾಗಿ ಮಾಡುತ್ತೆ. ಈ ಸಿನಿಮಾದಿಂದಲೇ ವಿಷ್ಣುವರ್ಧನ್ ಎಂಬ ಹೆಸರು ಅಳಿಸಲಾಗದ ಗುರುತಾಗಿದೆ. ಇವತ್ತಿಗೂ ಕೂಡ ವಿಷ್ಣುವರ್ಧನ್ ಅವ್ರನ್ನ ರಾಮಾಚಾರಿ ಕ್ಯಾರೆಕ್ಟರ್ನೇ ಎಷ್ಟೋ ಜನ ಮೆಚ್ಕೊಂಡು ಅದ್ರ ಬಗ್ಗೆನೇ ಮಾತಾಡ್ತಾರೆ. 18 ಪ್ರಶಸ್ತಿಗಳು, ಕನ್ನಡ ಸಿನಿಮಾ ರಂಗದಲ್ಲೇ ನೂತನ ಹೀರೋ ಇಮೇಜ್ ಕೂಡ ಸಿಗುತ್ತೆ ಅವ್ರಿಗೆ. 18 ಪ್ರಶಸ್ತಿಗಳು ಕೇವಲ ಒಂದು ಚಿತ್ರಕ್ಕೆ ಬಂದಿರೋದು ಆ ಕಾಲದಲ್ಲೇ ತುಂಬಾ ದೊಡ್ಡ ಮಹಿಮೆ. ಹಾಗೂ ಎಲ್ಲ ಸೇರಿಬಿಟ್ಟು ಅವ್ರಿಗೆ 1970ರಿಂದ 80ರ ದಶಕ ಆಕ್ಷನ್, ಸಾಮಾಜಿಕ, ಕುಟುಂಬ, ಹಾಸ್ಯ ಎಲ್ಲ ತರಹದ ಪಾತ್ರಗಳನ್ನ ಮಾಡ್ತಾರೆ. ಅದರಲ್ಲೂ ಸಾಹಸ ಸಿಂಹ, ಹೊಂಬಿಸಲು, ಬಂಧನ, ಮುತ್ತಿನ ಹಾರ, ಅಪೂರ್ವ ಸಂಗಮ, ಕಾಲಾತೀತ ಹಿಟ್ಗಳು ಯಾವಾಗಲೂ ಜನ ನೆನ್ಸ್ಕೊಂತಾರೆ ಈ ಮೂವಿಗಳಿಗೋಸ್ಕರ ವಿಷ್ಣುವರ್ಧನ್ ಅವ್ರನ್ನ. ಹೀರೋ ಆಗಿ ಎಂಟ್ರಿ ಕೊಟ್ಟಾಗಲೇ ಬಾಕ್ಸ್ ಆಫೀಸ್ ಕಿಂಗ್ ಆಗಿದ್ರು. ಬಾಕ್ಸ್ ಆಫೀಸ್ ಇವಾಗೇನು ಸುಲ್ತಾನ್ ಅಂತ ಕರೀತಾರೆ, ಅವಾಗಲೇ ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಾಕ್ಸ್ ಆಫೀಸ್ನ ಸುಲ್ತಾನ್ ಆಗಿದ್ರು. ಅಭಿಮಾನಿಗಳು ಅವರನ್ನು ಕನ್ನಡದ ಬಿಗ್ ಬಿ ಅಂತ ಕೂಡ ಕರೀತಾರೆ. ಹೇಗೆ ಹಿಂದಿ ಭಾಷೆಯಲ್ಲಿ ಬಾಲಿವುಡ್ ಅಲ್ಲಿ ಅಮಿತಾಬ್ ಬಚ್ಚನ್ ಅವ್ರನ್ನ ಕರೀತಾರೆ, ಇಲ್ಲಿ ಇವ್ರನ್ನ ವಿಷ್ಣುವರ್ಧನ್ ಅವ್ರನ್ನ ಬಿಗ್ ಬಿ ಅಂತ ಕರೀತಾರೆ. ತಮಿಳು, ಮಲಯಾಳಂ, ಹಿಂದಿ ಚಿತ್ರಗಳಲ್ಲೂ ಕೂಡ ಅಭಿನಯನ ಮಾಡ್ತಾರೆ. ಉದಾಹರಣೆ ಕಮಲ್ ಹಾಸನ್ ಜೊತೆ ಕೆಲಸ ಕೂಡ ಮಾಡ್ತಾರೆ ತಮಿಳ್, ಮಲಯಾಳಂ, ಹಿಂದಿ ಚಿತ್ರಗಳಲ್ಲಿ. ಹಾಗೂ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್, ಆಕ್ಷನ್ ದೃಶ್ಯಗಳ ನೈಜತೆ, ಅವರೇ ತಮ್ಮ ಆಕ್ಷನ್ ಚಿತ್ರಗಳನ್ನ ಯಾವುದೇ ಡೂಪ್ ಇಲ್ದಂಗೆ ಅಭಿನಯಿಸ್ತಾ ಇದ್ರು. ಡೈಲಾಗ್ ಡೆಲಿವರಿಯಲ್ಲಿ ತೀವ್ರ ಭಾವನೆ, ಸ್ಪಷ್ಟತೆ ಕೂಡ ಇತ್ತು. ಭಾವನಾತ್ಮಕ ದೃಷ್ಟಿಗಳಲ್ಲಿ ಅಳುವಾಗ, ನಗುವಾಗ ಒಂದು ನೈಸರ್ಗಿಕತೆ ಮೂಡ್ ಬರ್ತಾ ಇತ್ತು ಅವ್ರು ನೋಡಿದಾಗ. ಗೂಂಡಾಗಿರಿ ಪಾತ್ರದಲ್ಲೂ ಪ್ರೀತಿ ಪಾತ್ರದಲ್ಲೂ ಸಮಾನ ನಂಬಿಕೆ ಮೂಡಿಸುವ ಸಾಮರ್ಥ್ಯ ಕೂಡ ಇತ್ತು ವಿಷ್ಣುವರ್ಧನ್ ಅವ್ರಿಗೆ. ಚಿತ್ರಗಳಲ್ಲಿ ಮಹಿಳೆಯರಿಗೆ ಗೌರವ, ಕುಟುಂಬದ ಮೌಲ್ಯಗಳನ್ನು ಪ್ರತಿನಿಧಿಸಿದ ಹೀರೋ ಇಮೇಜ್. ಯಾವುದೇ ರೀತಿ ನೋಡ್ಕೊಂಡು ಅವ್ರ ಚಿತ್ರಗಳನ್ನ ಮಾಡ್ತಿದ್ರು. ಮಹಿಳೆಯ ಗೌರವಕ್ಕೆ ಕಂಟಕ ಅಥವಾ ಕಂಕಳ ಏನೇ ತರಬೇಕಾರ ಮೂವಿಗಳನ್ನ ಅವರು ಮಾಡ್ತಾ ಇರಲಿಲ್ಲ. 1975ರಲ್ಲಿ ನಟಿ ಭಾರತಿ ಜೊತೆ ವಿವಾಹ ಆಗುತ್ತೆ. ಇಬ್ಬರು ಪುತ್ರಿಯರು ಕೀರ್ತಿ ಹಾಗೂ ಚಿನ್ಮಯಿ. ಶೂಟಿಂಗ್ ಬ್ಯುಸಿ ಆದರೂ ಫ್ಯಾಮಿಲಿಗೆ ಸಮಯ ಮೀಸಲಿಟ್ಟಿದ್ದ ವ್ಯಕ್ತಿ. ಪ್ರಾಣಿ ಪ್ರೇಮ ಹೇಗೆ ದರ್ಶನ್ ಅವ್ರಿಗೆ ಕೂಡ ಇದೆಯಾ, ಇವಾಗ ಡಿ ಬಾಸ್ ಅವ್ರಿಗೆ ಕೂಡ ಪ್ರಾಣಿ ಪ್ರೇಮ ಇದೆಯೋ ಹಾಗೆ ವಿಷ್ಣುವರ್ಧನ್ ಅವ್ರಿಗೆ ಕೂಡ ಪ್ರಾಣಿ ಪ್ರೇಮ. ತಮ್ಮ ಮನೆಯಲ್ಲಿ ಸಾಕಿದ ಸಾಕು ಪ್ರಾಣಿಗಳೆಂದರೆ ವಿಪರೀತ ಪ್ರೀತಿ. ನಾಯಿ ಕೂಡ ಸಾಕ್ತಾ ಇದ್ರು, ಯಾವಾಗಲೂ ಒಂದು ನಾಯಿ ಇದ್ದೇ ಇರೋದು. ನಾಯಿ ಅಂದ ತಕ್ಷಣ ಅಂದ್ರೆ ನಿಮಗೆ ಒಂದು ನಾಯಿಗಳದೇ ಒಂದು ಮೂವಿ ನೆನಪಾಗುತ್ತೆ. ಅದು ಯಾವುದು ಅಂತ ನಿಮಗೆ ಕಮೆಂಟಲ್ಲಿ ತಿಳಿಸ್ಕೊಳ್ಳೋದನ್ನ ಮರಿಬೇಡಿ. ಆಹಾರ ಪ್ರಿಯ, ಹೇಗೆ ಅಪ್ಪು ಇದ್ದಾರೆ ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರು ಅವರೇ ರೀತಿ ಆಹಾರ ಪ್ರಿಯ. ವಿಶೇಷವಾಗಿ ದಕ್ಷಿಣ ಭಾರತೀಯ ಊಟಗಳು ಅಂದ್ರೆ ಸೌತ್ ಇಂಡಿಯನ್ ಡಿಶಸ್ಗೆ ಅಂತ ತುಂಬಾ ಇಷ್ಟಪಡೋರು. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ನೆರವು, ಹೇಗೆ ಅಂಬರೀಷ್ ಅವರು ಅಂಬಿಯಣ್ಣ, ಮಂಡ್ಯದ ಅಂಬಿಯಣ್ಣ ಹೇಗೆ ವಿದ್ಯಾಭ್ಯಾಸಕ್ಕೆ ನೆರವು ಕೊಡ್ತಾರೆ, ತುಂಬಾ ಏನೋ ಕಲಿಯುಗದ ಕರ್ಣ ಅಂತಲೂ ಕೂಡ ಕರ್ಸ್ಕೊಂತಾರೆ. ಅದೇ ರೀತಿ ವಿಷ್ಣುವರ್ಧನ್ ಅವರು ಕೂಡ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ನೆರವನ್ನು ಕೊಡ್ತಾ ಇದ್ರು. ಅನೇಕ ಆಸ್ಪತ್ರೆಗಳಿಗೆ, ಅದರಲ್ಲೂ ಚಿಕ್ಕ ಚಿಕ್ಕ ಆಸ್ಪತ್ರೆಗಳಿಗೆ ದೇಣಿಗೆ ಕೊಡೋರು, ಆರೋಗ್ಯ ಶಿಬಿರಗಳನ್ನು ನಡೆಸೋಕೆ ಪ್ರೋತ್ಸಾಹ ಧನವನ್ನು ಕೂಡ ಕೊಡೋರು. ಕ್ರೀಡಾಪಟುಗಳಿಗೆ ಆ ಪ್ರೋತ್ಸಾಹ, ವಿಶೇಷವಾಗಿ ಕರಾಟೆ ಮತ್ತು ಕುಸ್ತಿಗೆ ಜಾಸ್ತಿ ಒಲವನ್ನು ಇಟ್ಟಿದ್ರು ವಿಷ್ಣುವರ್ಧನ್ ಅವರು. ರಾಜ್ಯಾದ್ಯಂತ ಸಾವಿರಾರು ಅಭಿಮಾನಿ ಸಂಘಟನೆಗಳು ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡಗಿಸ್ಕೊಂಡಿದ್ರು. ಅಭಿಮಾನಿಗಳೊಂದಿಗೆ ಆತ್ಮೀಯ ಸಂಬಂಧ, ಯಾವಾಗಲೂ ಅಪ್ರೋಚಬಲ್ ಆಗಿತ್ತಿರು. ಗುರ್ ಗುರ್ ಅಂತ ಹೀರೋ ಇವಾಗಿನ ಕಾಲದ ಹೀರೋಗಳ ತರ ಇರ್ತಿರ್ಲಿಲ್ಲ. ಆರಾಮಾಗಿ ಅವ್ರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡ್ಬೋದಿತ್ತು, ಆ ಥರ ಇರ್ತಿದ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅದೇ ಕಾರಣಕ್ಕೋಸ್ಕರ ತುಂಬಾ ಜನ ಇವಾಗಲೂ ಕೂಡ ಇಷ್ಟಪಡ್ತಾರೆ. 7 ಬಾರಿ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಫಿಲ್ಮ್ ಫೇರ್ ಪ್ರಶಸ್ತಿ, ಅದರಲ್ಲೂ ಸಾಹಸ ಸಿಂಹ ಮೂವಿಗೆ ಫಿಲ್ಮ್ ಫೇರ್ ಪ್ರಶಸ್ತಿ ಸಿಕ್ಕಿದೆ.
ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಕೂಡ ಅವರಿಗೆ ಸಿಕ್ಕಿದೆ. ಸಾಹಸ ಸಿಂಹ ಬಿರುದು ಅವರ ಅಭಿಮಾನಿಗಳಿಂದ ಅವರು ಯಾವಾಗಲೂ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತಾನೆ ಕರೆಯೋದು, ನಿಮ್ಗೆಲ್ಲರಿಗೂ ಗೊತ್ತಿರೋದೆ. ಅವರ ಹೆಸರಲ್ಲಿ ರಸ್ತೆ ಇರ್ಬೋದು, ಉದ್ಯಾನವನಗಳಿರ್ಬೋದು, ಪ್ರತಿಮೆ ಸ್ಥಾಪನೆಗಳು ಆಗ್ತಾನೆ ಇದಾವೆ, ಮುಂದೆ ಕೂಡ ಆಗ್ತಾ ಇರುತ್ತೆ. ಕೆಲವು ಚಿತ್ರಗಳಲ್ಲಿ ರಾಜಕೀಯ ಸಂದೇಶಗಳ ಕುರಿತು ಚರ್ಚೆಗಳನ್ನ ನಡೆಸಿದ್ದಾರೆ. ಆದರೆ ರಾಜಕೀಯಕ್ಕೆ ಅಧಿಕೃತವಾಗಿ ಯಾವತ್ತೂ ಅವರು ಪ್ರವೇಶ ನೀಡಲೇ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ರೀತಿಯಾಗಿ ಒಂದು ಮಟ್ಟಕ್ಕೆ ರಾಜಕೀಯದಿಂದ ಸ್ವಲ್ಪ ದೂರನೇ ಉಳಿದ್ರು, ಅದೇ ರೀತಿ ವಿಷ್ಣುವರ್ಧನ್ ಅವರು ಕೂಡ ಚಿತ್ರಗಳಲ್ಲಿ ರಾಜಕೀಯ ಸಂದೇಶಗಳು ಮತ್ತು ಚರ್ಚೆಗಳು ನಡೆಸಿದ್ರು ಕೂಡ ರಾಜಕೀಯದಿಂದ ದೂರನೇ ಉಳ್ಕೊಂಡ್ರು. ನಾನು ಕಲಾವಿದ, ರಾಜಕಾರಣಿ ಅಲ್ಲ ಅಂತ ಕೂಡ ಅವರು ಎಷ್ಟೋ ಬಾರಿ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. 2009 ಡಿಸೆಂಬರ್ 30ರಲ್ಲಿ ಅವರಿಗೆ ಹೃದಯಾಘಾತದಿಂದ ನಿಧನ ಆಗುತ್ತೆ. ಮೈಸೂರು ಬೆಂಗಳೂರು ಮಾರ್ಗದಲ್ಲಿ ಲಕ್ಷಾಂತರ ಅಭಿಮಾನಿಗಳ ಶೋಕಾಚರಣೆ ಮಾಡ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಶೂನ್ಯ ಕೂಡ ಆಗತ್ತೆ ಆ ದಿವಸ, ಡಿಸೆಂಬರ್ 2009. ಇಂದಿಗೂ ಅವರ ಚಿತ್ರಗಳು ಜನಪ್ರಿಯ. ಸಾಹಸಸಿಂಹ ಕೇವಲ ಬಿರುದು ಅಲ್ಲ, ಜನಮನಗಳಲ್ಲಿ ಜೀವಂತವಾಗಿರುವ ಶಕ್ತಿ. ಅವರ ಜೀವನ, ಶ್ರಮ, ಶಿಸ್ತು ಮತ್ತು ಪ್ರೇರಣೆಗೆ ಒಂದು ದೊಡ್ಡ ಪಾಠವಾಗಿದೆ ಸ್ನೇಹಿತರೆ. ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಂಪೂರ್ಣ ಕತೆ. ನೀವು ಯಾವ ಸಿನಿಮಾವನ್ನು ಅವರ ಹೆಚ್ಚು ಇಷ್ಟಪಡ್ತಿದ್ರಿ ಅಂತ ಕೂಡ ಕಮೆಂಟ್ ಮಾಡಿ ನಮಗೆ ತಿಳಿಸ್ಕೊಡಿ. ನಿಮಗೆ ಯಾವುದು ಅವರು ಹೆಚ್ಚು ಇಷ್ಟಪಟ್ಟರೆ ಮೂವಿ ಅಂತ. ಆದರೆ ಇವತ್ತಾಗಿರೋ ಕಾಂಟ್ರವರ್ಸಿ, ವಿಷ್ಣು ಅವರ ಸಮಾಧಿ ನೆಲಸಮ ಆಗಿದೆ. ಮೈಸೂರಲ್ಲಿ ಅವ್ರದ್ದೊಂದು ತುಂಬ ಚೆನ್ನಾಗಿರೋ ಸಮಾಧಿಯನ್ನು ಕೂಡ ಕಟ್ಟಿದ್ದಾರೆ. ಅಲ್ಲಿ ಹೋಗಿ ಕೂಡ ವಿಸಿಟ್ ಮಾಡಿ. ಹಾಗೂ ಪಯಣ ಮ್ಯೂಸಿಯಮಲ್ಲಿ ಕೂಡ ಅವ್ರದ್ದೊಂದು ಕಾರ್ನ ಇಟ್ಟಿದ್ದಾರೆ ಡಿಸ್ಪ್ಲೇಗೆ, ಒಂದು ಸೆಡಾನ್ ವೈಟ್ ಕಲರ್ ಕಾರ್, ಅಲ್ಲಿ ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ಎಷ್ಟೇ ಸ್ಥಳಗಳು ಚೇಂಜ್ ಆದರೂ, ಎಷ್ಟೇ ಜಾಗಗಳು ಚೇಂಜ್ ಆದರೂ ವಿಷ್ಣು ದಾದ ನಮ್ಮೆಲ್ಲರ ಮನಸ್ಸಲ್ಲಿ, ನಮ್ಮೆಲ್ಲರ ಹೃದಯದಲ್ಲಿ ಇದ್ದೇ ಇರ್ತಾರೆ ಅಂತ ಹೇಳ್ತಾ ಇಷ್ಟು ನಾನು ಹೇಳಿ ನನ್ನ ವಿಡಿಯೋನ ಮುಗಿಸ್ತೀನಿ. ಇನ್ನು ಯಾವ ಹೀರೋ ಬಗ್ಗೆ ನಿಮಗೆ ಮಾಹಿತಿ ಬೇಕು, ಯಾವ ಹೀರೋ ಬಗ್ಗೆ ನಿಮಗೆ ಇಷ್ಟು ಮಾಹಿತಿ ವಿಷ್ಣುವರ್ಧನ್ ದಾದಾ ಬಗ್ಗೆ ನಿಮಗೆ ಗೊತ್ತಿತ್ತ ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ ಸ್ನೇಹಿತರೆ. ಇಷ್ಟು ಹೇಳಿ ನಾನು ವಿಡಿಯೋನ ನಿಲ್ಲಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. ಇದೇ ರೀತಿ ನಮ್ಮ ಹಲವು ವಿಡಿಯೋಗಳಿದೆ, ಅದನ್ನೊಂದ್ಸಲ ನೋಡ್ಕೊಂಬನ್ನಿ ಸ್ನೇಹಿತರೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ.